ಡೆ ಜಾಗ ಇದೆ ದಯವಿಟ್ಟು ಬನ್ನಿ ಕೂತ್ಕೋಬೇಕು ದಯವಿಟ್ಟು ಬನ್ನಿ ಅಲ್ಲ ಇಲ್ಲಿ ಯಾರ್ಯಾರು ಹೋರಾಟಕ್ಕೆ ಬಂದಿದ್ರ ಎಲ್ರೂ ಮೇಲ್ ಬಂದು ಕೂತ್ಕೋಬೇಕು ದಯವಿಟ್ಟು ಎರಡು ಕಡೆನು ಚೇರ್ ಇದೆ ಬನ್ನಿ ದಯವಿಟ್ಟು ಬನ್ನಿ ಬನ್ನಿ ಸರ್ ಜಲ್ದಿ ಬನ್ನಿರೋರೆಲ್ಲ ಕೂತ್ಕೋಬೇಕು ಇಲ್ಲಿ ನಿಂತಿರೋರೆಲ್ಲ ಕೂತ್ಕೋಬೇಕು ದಯವಿಟ್ಟು ಸರ್ ಇಲ್ಲಿ ನಿಂತಿರೋರೆಲ್ಲ ಹೋರಾಟಕ್ಕೆ ಬಂದಿದ್ರಲ್ಲ ಬನ್ನಿ ಹಿಂದೆ ಕಡೆ ಬಂದ್ ಬನ್ನಿ ಸರ್ ಬನ್ನಿ ಸರ್ ದಯವಿಟ್ಟು ಹಿಂದೆ ಇವತ್ತು ಮಠ ಮಂದಿರಗಳು ಕೂಡ ಹೋರಾಟಕ್ಕೆ ಬಂದಿದ್ದಾರೆ ಇವತ್ತು ರಾಜ್ಯದಲ್ಲಿ ಎಲ್ಲಾ ಕಡೆ ನಮ್ಮ ಬಿಜೆಪಿಯಿಂದ ರೈತರಿಂದ ಹೋರಾಟ ನಡೀತಾ ಇದೆ ನಾನು ಈ ಕಾಂಗ್ರೆಸ್ಗೆ ಸರ್ಕಾರಕ್ಕೆ ಕೇಳಕ್ಕೆ ಇಷ್ಟಪಡ್ತೀನಿ ನಾನು ನೀವು ಬಂದಾಗ ಮಾತ್ರ ತರ ಮುಸ್ಲಿಮರ ಓಲೈಕೆ ಆಗಿ ಒಂದ್ ಕಡೆ ಅವ್ರ ಕೇಸ್ಗಳನ್ನೆಲ್ಲ ವಾಪಸ್ ತೆಗಿತೀರ ಡಿಜೆಹಳ್ಳಿ ಹಳ್ಳಿ ಹುಬ್ಳಿ ಗಲಾಟೆ ಕೇಸ್ ವಾಪಸ್ ತೆಗಿತೀರ ಈಗ ಲವ್ ಜಿಯಾದ್ ಆಯ್ತು ನಮ್ಮ ಹಿಂದೂಗಳ ಹೆಣ್ಣು ಮಕ್ಕಳನ್ನ ಅಪಹರಣ ಮಾಡುವಂತ ಹೀನ ಕಾರ್ಯಕ್ಕೆ ಕಾಂಗ್ರೆಸ್ ಒಂದು ರೀತಿ ಕಮ್ಮಕ್ ಕೊಡ್ತಾ ಇದೆ ಇವರು ಬಂದಾಗ ಮಾತ್ರ ಇದು ಜಾಸ್ತಿ ಆಗೋದು ಇಲ್ಲಾಂದ್ರೆ ಅವ್ರ ಮೂಲೆ ಸೇರ್ಕೊಂಡ್ಬಿಡ್ತಾರೆ ಈಗ ನಕ್ಸಲ್ರು ನಾವಿದ್ದಾಗ ಒಬ್ಬ ಇರ್ಲಿಲ್ಲ ಇಲ್ಲಿ ಕರ್ನಾಟಕದಲ್ಲಿ ಒಬ್ಬ ನಕ್ಸಲ್ ಇರ್ಲಿಲ್ಲ ಎಲ್ಲ ಓಡಾಟಿದ್ರು ಈಗೆಲ್ಲ ನಗರ ನಕ್ಸಲರು ಬಂದಿದ್ದಾರೆ ಕಾಡಲ್ಲಿರೋ ನಕ್ಸಲರು ಬಂದಿದ್ದಾರೆ ಕಾಂಗ್ರೆಸ್ ಬಂದ್ರೆ ನಕ್ಸಲರ್ಗೆ ಹಬ್ಬ ಈ ಲವ್ ಜಿಯಾದ್ ಮಾಡೋರ್ಗೆ ಹಬ್ಬ ಇನ್ನೂ ಒಂದು ಹೆಜ್ಜೆ ಹೋಗಿ ಇವಾಗ ಲ್ಯಾಂಡ್ ಜಿಯಾದ್ ಅದಕ್ಕೆ ನಾನು ಇದಕ್ಕೆ ಲ್ಯಾಂಡ್ ಜಿಯಾದ್ ಅಂತ ಹೆಸರು ಕೊಟ್ಟೆ ನಾನು ಲವ್ ಜಿಯಾದ್ ಆಯ್ತು ಲ್ಯಾಂಡ್ ಜಿಯಾದ್ ಬಂತು ಅಂತ ನಾನು ಶ್ರೀರಂಗಪಟ್ಟಣಕ್ಕೆ ಹೋಗಿದ್ದೆ ಅಲ್ಲಿ ಸುಮಾರು ನಾನೂರು ವರ್ಷ ಹಳೆಯದಾದಂತ ಚಿಕ್ಕಮ್ಮ ದೇವಸ್ಥಾನ ಇತ್ತು ಅಲ್ಲಿ ಹೋದಾಗ ಅಲ್ಲೊಬ್ಬ ಮುಸ್ಲಿಮಾನ್ ಮನೆ ಇರಲಿಲ್ಲ ಒಂದ್ ಮಸೀದಿ ಇಲ್ಲ ಒಂದ್ ದರ್ಗಾ ಇಲ್ಲ ಏನು ಇಲ್ಲ ಚಿಕ್ಕಮ್ಮನ ದೇವಸ್ಥಾನ ಮೇಲೆ ಬೋರ್ಡ್ ಪ್ರಾಪರ್ಟಿ ಅಂತ ಪಾಣಿನಲ್ಲೂ ಬರೆದವ್ರೆ ಅಲ್ಲಿ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ಮೊನ್ನೆ ವಿಶ್ವೇಶ್ವರಯ್ಯನವರು ಹೋದಂತ ಚಿಕ್ಕಬಳ್ಳಾಪುರ ಸ್ಕೂಲ್ ಹತ್ರ ಹೋಗಿದ್ದೆ ಹತ್ತೊಂಬತ್ತು ಗುಂಟೆ ಜಮೀನು ಬಹಳ ಸ್ಕ್ವಯರ್ ಆಗಿ ಕಾಂಪೌಂಡ್ ಹಾಕಿದ್ದಾರೆ ಸ್ಕ್ವಯರ್ ಕಾಂಪೌಂಡ್ ಆರಡಿ ಕಾಂಪೌಂಡ್ ವಿಶ್ವೇಶ್ವರಯ್ಯನವರು ನೂರ ಮೂರು ವರ್ಷ ಬದುಕಿದ್ರು ಅಂತ ಹೇಳ್ತಾರೆ ಎಷ್ಟು ವರ್ಷ ಆಯ್ತು ಹಂಗಾರೆ ಸ್ಕೂಲ್ಗೆ ಆ ಸ್ಕೂಲ್ಗೆ ನೂರು ವರ್ಷಕ್ಕೂ ಮೇಲ್ಪಟ್ಟ ಇತಿಹಾಸ ಇತಿಹಾಸ ಇರುವಂತ ಆ ಸ್ಕೂಲ್ ಒಳಗಡೆ ಮಸೀದಿ ಹೆಂಗ್ ಬಂತು ಒಳಗಡೆ ಸ್ಕೂಲ್ ಒಳಗಡೆ ಮಸೀದಿ ಬಂದ್ಬಿಟ್ಟಿದೆ ಒಳಗಡೆ ಒಂದು ನಾಗರ ದೇವಸ್ಥಾನ ಇದೆ ಒಳಗಡೆ ಉತ್ತ ಇದೆ ಅದಕ್ಕೆ ಉತ್ತಗ್ ಪೂಜೆ ಮಾಡ್ತಾ ಇದಾರೆ ನನ್ನ ಮೊನ್ನೆ ಹೋದಾಗ ಆ ಉತ್ತದ ಮೇಲೆ ಒಂದು ಹಸಿರು ಬಾವುಟ ಹಾಕ್ಬಿಟ್ಟವ್ರು ಯಾವ ರಾಷ್ಟ್ರ ಧ್ವಜವನ್ನ ಶಾಲೆಯಲ್ಲಿ ಆರಿಸಬೇಕಾಗಿತ್ತು ಆರಿಸುವಂತ ಜಾಗದಲ್ಲಿ ಹಸಿರು ಬಾವುಟ ಹಾಕ್ಬಿಟ್ಟಿದ್ದಾರೆ ನಾನು ಹೇಳ್ತೀನಿ ಇಲ್ಲಿ ದೇವಸ್ಥಾನ ಮೇಲೆ ಬಾವುಟ ಹಾಕದ್ರಿ ವಿಶ್ವೇಶ್ವರಯ್ಯನ ಓದಿ ಸ್ಕೂಲ್ ಮೇಲೆ ಬಾವುಟ ಹಾಕಿದ್ರಿ ನೆಕ್ಸ್ಟ್ ನಮ್ ಪೊಲೀಸರೆಲ್ಲ ಇದ್ದಾರೆ ನಿಮ್ ಟೋಪಿ ಮೇಲೆ ಒಂದ್ ಬಾವುಟ ಹಾಕ್ಬಿಟ್ರೆ ವಕ್ ಬೋರ್ಡ್ ಅಂತ ನಿಮ್ ಟೋಪಿನೂ ವಕ್ ಬೋರ್ಡ್ ಆಗ ಹೋಗ್ತದ ಪೊಲೀಸರು ಟೋಪಿನ ವಕ್ ಬೋರ್ಡ್ ಅಧಿಕಾರ ಕೊಟ್ಟಿದ್ದಾರೆ ಅವ್ರಿಗೆ ಮನಮೋಹನ್ ಸಿಂಗ್ ಅವರು ಅಧಿಕಾರ ಏನ್ ಕೊಟ್ಟಿದ್ದಾರೆ ಒಕ್ ಬೋರ್ಡ್ ಹೋಗಿ ಈ ಆಸ್ತಿ ನಮ್ದು ಅಂದ್ರೆ ಅದು ನಮ್ದೇ ಅಪೀಲ್ ಅಥಾರಿಟಿ ಇಲ್ಲ ಮುಜರಾಯಿ ಇಲಾಖೆಯವರು ಡಿ ಸಿಗ ಹೋಗ್ಬೇಕು ಜೈನರು ಡಿಸಿ ಹೋಗ್ಬೇಕು ಪಾರ್ಸಿಗಳು ಡಿ ಸಿಗ ಹೋಗ್ಬೇಕು ಸಿಖ್ರು ಡಿ ಸಿ ಹತ್ರ ಅರ್ಜಿ ಹಾಕಿ ಬೇಡ್ಕಂಬೇಕು ನಮ್ ಜಮೀನು ನಮ್ ಮಠದ್ದು ಉಳಿಸಿ ಉಳಿಸಿ ಅಂತ ಇವ್ರಿಗೆ ಸ್ಪೆಷಲ್ ಕಾನೂನು ಇವರೆಲ್ಲೂ ಅರ್ಜಿ ಹಾಕಂಗಿಲ್ಲ ಯಾಕಂದ್ರೆ ಇವರೆಲ್ಲ ಪಾಕಿಸ್ತಾನದಿಂದ ಬಂದವರಲ್ಲ ಇರಾಕಿಂದ ಬಂದವರು ಇರಾನ್ ಇಂದ ಬಂದವರು ಆಕಾಶದಿಂದ ಉದುರ್ದವ್ರು ಇವರೆಲ್ಲೂ ಅರ್ಜಿ ಹಾಕಂಗಿಲ್ಲ ವಕ್ ಬೋರ್ಡ್ ಒನ್ಸ್ ವಕ್ ಬೋರ್ಡ್ ಆಲ್ವೇಸ್ ವಕ್ ಬೋರ್ಡ್ ಆ ಕಾನೂನು ಇವ್ರದು ಮನಮೋಹನ್ ಸಿಂಗ್ ಪುಣ್ಯಾತ್ಮ ಹೋಗವಾಗ ಡೆಲ್ಲಿಯಲ್ಲಿ ಸುಮಾರು ಹತ್ತೈದು ಸಾವಿರ ಕೋಟಿ ಆಸ್ತಿನ ಬರೆದ್ಬಿಟ್ಟು ಹೊಟ್ಟುದು ಇಡೀ ದೇಶದಲ್ಲಿ ಈ ವಕ್ ಬೋರ್ಡ್ಗೆ ನ್ಯಾಯಾಂಗದ ಅಧಿಕಾರ ಕೊಟ್ಟಿದ್ದಾರೆ ನ್ಯಾಯಾಂಗದ ಬೇರೆ ಯಾವುದಕ್ಕೂ ಇಲ್ಲ ಯಾವ ಧರ್ಮಕ್ಕೂ ನ್ಯಾಯಾಂಗದ ಅಧಿಕಾರ ಇಲ್ಲ ವಕ್ ಬೋರ್ಡ್ಗೆ ನ್ಯಾಯಾಂಗದ ಸ್ಟೇಟಸ್ ಕೊಟ್ಟಿದ್ದಾರೆ ನೀವು ಅರ್ಜಿಯಲ್ಲಿ ಹಾಕ್ಬೇಕು ರೈತ ಅವರು ತೀರ್ಮಾನ ಮಾಡ್ತಾರೆ ಇದು ವಕ್ ಬೋರ್ಡ್ ಅಂದ್ರೆ ವಕ್ ಬೋರ್ಡ್ ಆಗೋಯ್ತು ಈ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ ಅದಕ್ಕೋಸ್ಕರ ಹೋರಾಟ ಬಿಜೆಪಿದು ರೈತರ ಜಮೀನನ್ನು ಉಳಿಸಿ ಇಲ್ಲಿ ಬಂದಿದ್ದಾರೆ ವಿರಕ್ತ ಮಠ ವಿರಕ್ತ ಮಠದ ಪೋಸ್ಟ್ ಇಟ್ಕೊಂಡಿದ್ದಾರೆ ಆ ಸ್ವಾಮೀಜಿ ಹೇಳಿದ್ರು ಬಿಜೆಪಿಯವರು ಹೋರಾಟ ಮಾಡ್ತಾ ಇದ್ದಾರೆ ಸುಮ್ಮನೆ ಮಾಡ್ತಾ ಇದ್ದಾರೆ ಅಂತ ಆಮೇಲೆ ಹೆಂಗನ ಆಗ್ಲಿ ಅಂತ ಹೇಳಿ ಸ್ವಾಮೀಜಿ ಅವರು ಹೋಗಿ ಪಾಣಿ ತೆಗೆದ್ರೆ ಆ ವಿರಕ್ತ ಮಠ ಒಕ್ ಬೋರ್ಡ್ ಅಂತ ಆಗ್ಬಿಟ್ಟಿದೆ ರಾಜ್ಯದಲ್ಲಿ ಇವತ್ತು ಎಲ್ಲ ಜಮೀನುಗಳನ್ನ ರೈತರು ಕ್ಯೂ ನಿಂತ್ಕೊಂಡು ಹುಡುಕ್ತಾ ಇದಾರೆ ನಮ್ಮ ಆಸ್ತಿಯಲ್ಲಿ ವಕ್ ಬೋರ್ಡ್ ಆಗಿಟ್ಟಿದೀವ ಅಂತ ಒಂಥರ ಇದು ಕ್ಯಾನ್ಸರ್ ಇದ್ದಂಗೆ ಕರ್ನಾಟಕ ರಾಜ್ಯಕ್ಕೆ ವಕ್ ಬೋರ್ಡ್ ಅನ್ನೋದು ಒಂದು ಕ್ಯಾನ್ಸರ್ ಬಿಡುತ್ತೆ ಒಳಗಡೆ ನುಂಗುತ್ತೆ ಒಳಗಡೆ ಹುಂಗುಕ್ತೆ ಈ ಕಾಂಗ್ರೆಸ್ ಅವರು ಇವ್ರು ಬಂದಾಗೆಲ್ಲ ಎಲ್ಲಾ ಕಡೆನೂ ಪಾಕಿಸ್ತಾನ ಮಾಡಕ್ಕೆ ಹೋಗ್ತಾರೆ ಮಿನಿ ಪಾಕಿಸ್ತಾನಗಳು ನಾನು ಕೇಳ್ತೀನಿ ಕಾಂಗ್ರೆಸ್ ಅವ್ರಿಗೆ ಅವ್ರ ನಮ್ದು ವಕ್ ಬೋರ್ಡ್ ನಮ್ದು ವಿಧಾನಸೌಧ ನಮ್ದು ಪಾರ್ಲಿಮೆಂಟ್ ನಮ್ದು ಮೊನ್ನೆ ಹೇಳ್ದ ಅವನ ಯಾವನು ಲಾಲ್ಬಾಗ್ ನಮ್ದು ಅಂತಂದು ಲಾಲ್ಬಾಗು ಅವ್ರದೇ ಅಂತೆ ಇನ್ಯಾಕಪ್ಪ ಕಪ್ಪನ್ ಕಬ್ಬನ್ ಪಾರ್ಕ್ ಅದು ನಿಂದೆ ಅಂತ ಹೇಳ್ಬಿಡು ಮಂತ್ರಾಲಯ ಸ್ವಾಮೀಜಿಗೆ ನಾನೇ ಕೊಟ್ಟಿದ್ದು ಅಂತಾರೆ ಎಲ್ಲಿ ಇರಾಕಿಂದ ತಾಂಬಂದೆ ಜಮೀನು ಇರಾನಿಂದ ತಾಂಬಂದೆ ಎಲ್ಲಿಂದ ತಾಂಬೆ ಜಮೀನು ಕೊಡಕ್ ನೀನು ನಾನು ಎರಡ್ ಸಾವಿರದ ಆರಲ್ಲಿ ಹೆಲ್ತ್ ಮಿನಿಸ್ಟರ್ ಆಗಿದ್ದೆ ಎರಡ್ ಸಾವಿರದ ಆರಲ್ಲಿ ಹೆಲ್ತ್ ಮಿನಿಸ್ಟ್ರು ವಿಕ್ಟೋರಿಯಾ ಶಿವಾಜಿನಗರದಲ್ಲಿ ಇರೋದು ಯಾವುದು ಬೋರಿಂಗ್ ಆಸ್ಪತ್ರೆ ಬೋರಿಂಗ್ ಆಸ್ಪತ್ರೆ ಎರಡು ಎಕರೆ ಜಮೀನ್ ಇದೆ ಬೋರಿಂಗ್ ಆಸ್ಪತ್ರೆ ಅದು ಹೋಗ್ಬೋಡ್ ಅಂದ್ರು ನಾನ್ ದಾಖಲೆ ತಗೊಂಬಾ ಅಂದ್ರೆ ಐದರಾಳಿದು ಟಿಪ್ಪು ತೊಂಬತ್ತಾರ ದಾಖಲೆಗಳು ದಾಖಲೆ ತೊಂಬಾ ಅಂತ ಕುಮಾರಸ್ವಾಮಿ ಅವ್ರ ಮುಖ್ಯಮಂತ್ರಿ ಬ್ರದರ್ ನೋಡ್ ಬ್ರದರ್ ಪಾಪ ಅವ್ರದೇ ಅಂತಾರೆ ನೋಡ್ ಬ್ರದರ್ ಸ್ವಲ್ಪ ಹೆಲ್ಪ್ ಮಾಡು ಮಾಡುವಂದ್ರು ನೋಡ್ತಂದ್ರೆ ಐದರ ಹಾಲಿದು ಆ ಟಿಪ್ಪು ಸುಲ್ತಾನ್ದು ಆ ಹಿಸ್ಟ್ರಿ ಮಾಡಿದ ಪೇಪರ್ ಆ ಇಸ್ತ್ರಿ ಮಾಡ್ಬಿಟ್ರೆ ಎಲ್ಲ ಕರ್ರಿಗೆ ಆಗೋ ಕೆಂಪುಗೆ ಕೆಂಪಿಗೆ ಹಳೇದು ಅಂತ ತೋರ್ಸುದು ಆಮೇಲೆ ಬಿಡದೆ ನಾವು ಹೋರಾಟ ಮಾಡಿ ಎರಡು ಮೂರು ತಿಂಗಳು ಆಸ್ಪತ್ರೆ ಕಳ್ಳ ಕಟ್ಟಕ್ ಬಿಡಲಿಲ್ಲ ಈ ಕಳ್ಳರು ಒಕ್ಬೋರ್ಡ್ ಅಂತ ಹೇಳ್ಬಿಟ್ಟು ಬಿಡದೆ ಆಮೇಲೆ ಹೋರಾಟ ಮಾಡಿ ಅದನ್ನ ಉಳಿಸಿದಿರಿ ಅಂದ್ರೆ ಎಲ್ಲೆಲ್ಲಿ ನಿಮ್ಗೆ ಒಳ್ಳೊಳ್ಳೆ ಜಮೀನು ಇರುತ್ತೆ ಅದೆಲ್ಲ ಒಕ್ಬೋರ್ಡ್ ಆ ರೀತಿ ಇವತ್ತು ಒಂದ್ ರೀತಿ ತಿಮಿಂಗಲದ ರೀತಿ ವಕ್ ಈ ರಾಜ್ಯದಲ್ಲಿ ರೈತರ ಜಮೀನನ್ನ ಬಡವರ ಜಮೀನನ್ನ ರೈತರ ಕಂಗಾಲಾಗಿದ್ದಾರೆ ನಾವೆಲ್ಲ ಕಡೆ ಹೋಗ್ತಾ ಇದ್ದೀರಲ್ಲ ಮೊನ್ನೆ ಗೌರಿ ಬಿದ್ರನಲ್ಲಿ ಅವರ ತಾತ ಅವರ ಅಜ್ಜಿ ಬರ್ಕೊಟ್ಟಿರೋ ಆಸ್ತಿ ಅದು ಅವರ ಅಜ್ಜಿ ಅವರಿಗೆ ಬರ್ಕೊಟ್ಟಿರೋದು ಅವರ ಅಜ್ಜಿ ಅಂದ್ರೆ ಮೂರನೇ ತಲೆಮಾರು ಅವನ ಆಸ್ತಿಯನ್ನ ಈಗ ಇಲ್ಲ ಅಂತ ಹೇಳ್ತಾ ಇದಾರೆ ಅವರೊಬ್ಬ ಬಡ ಮೇಷ್ಟ್ರು ಸರ್ಕಾರಿ ಶಾಲೆಯಲ್ಲಿ ಅವನ ಜಮೀನು ಇಲ್ಲ ನಿಂದು ವಕ್ ಬೋರ್ಡ್ ಅಂತ ಹೇಳ್ತಾ ಇದ್ದಾರೆ ಇವತ್ತು ಸಿದ್ದರಾಮಯ್ಯ ಬಂದ ಮೇಲೆ ಈ ಮುಸಲ್ಮಾನರಿಗೆ ಎರಡು ಕೊಂಬು ಅಂದ್ಬಿಟ್ಟಿದೆ ಎರಡು ಕೊಂಬು ಅವ್ರ ಯಾರು ಅನ್ಸಾರಿ ಹೇಳಿದಾನೆ ಕಾಂಗ್ರೆಸ್ಸಿನ ಲೀಡರ್ ಅನ್ಸಾರಿ ರಾಯಚೂರಲ್ಲ ಇರೋದು ಅನ್ಸಾರಿ ಹ ಗಂಗಾವತಿ ಏ ಸಿದ್ದರಾಮಯ್ಯ ಇರೋವರೆಗೂ ಏನ್ ಬೇಕೋ ಲೂಟಿ ಹೊಡ್ಕೊಂಬಿಡ್ರಿ ಎಲ್ಲ ನಿಮ್ದು ಅಂತ ಬರ್ಕೊಂಬಿಡ್ರಿ ಆಮೇಲೆ ಏನು ಬರೆಯಕ್ಕಾಗಲ್ಲ ಅಂದ್ರೆ ಸಿದ್ದರಾಮಯ್ಯ ಈ ಅಹಿಂದ ಹೋಯ್ತು ಈಗ ಹಿಂದ ಇಲ್ಲ ಈಗ ಮುಸಲ್ಮಾನರ ಚಾಂಪಿಯನ್ ಆಗಕ್ಕೆ ಹೊರ್ಟವ್ರೆ ಹಿಂದುಳಿದವರು ಇಲ್ಲ ಮುಂದುವರು ಮುಂದುವರೆದವರು ಇಲ್ಲ ಮುಸಲ್ಮಾನರ ಚಾಂಪಿಯನ್ ಆಗಕ್ಕೆ ಹೊರಟಿರೋದು ಸಿದ್ದರಾಮಯ್ಯ ನಾವು ನೋಡ್ತಾ ಇದ್ರಿ ಒಂದ್ ಕಡೆ ಲ್ಯಾಂಡ್ ಜಿಯಾದ ಆಯ್ತು ಲವ್ ಜಿಯಾದ ಆಯ್ತು ಈಗ ರೇ ರೇಷನ್ ಕಾರ್ಡ್ ಜಿಯಾದ್ ಶುರು ಮಾಡ್ಬಿಟ್ಟವ್ರೆ ರೇಷನ್ ಕಾರ್ಡ್ ಬಡೂರು ರೇಷನ್ ಕಾರ್ಡ್ ರಸ್ತೆಯಲ್ಲಿ ಸೊಪ್ಪು ಮಾರೋರು ಹೂವಿನ ಅಂಗಡಿ ಇಟ್ಕೊಂಡಿರೋರು ದೇವಸ್ಥಾನಗಳ ಮುಂದೆ ಹೂ ಮಾರೋರು ಅವ್ರು ಯಾರು ಹೇಳ್ತಾ ಇದ್ರು ನಾನು ನಲವತ್ತೈದು ವರ್ಷದಿಂದ ರೇಷನ್ ಕಾರ್ಡ್ ಇದೆ ಈ ಮನೆಯಾಳ ಕಾಂಗ್ರೆಸ್ ಅವರು ಬಂದು ಆ ರೇಷನ್ ಕಾರ್ಡ್ ಅಂತ ನಿನ್ನೆ ದೇವರಾಜ್ ಅರಸು ಕಾಲೋನಿಯಲ್ಲಿ ರಾಮಮೂರ್ತಿ ಅವರ ಅವ್ರ ಏರಿಯಾ ನಲ್ವತ್ತೈದು ವರ್ಷ ರೇಷನ್ ಕಾರ್ಡ್ ಇದೆ ಆ ರೇಷನ್ ಕಾರ್ಡ್ ಕಿತ್ ಹಾಕಿದ್ದಾರೆ ಈ ಸರ್ಕಾರ ಹೇಳ್ತೈತೆ ಯಾರಾದ್ರೂ ಕಿತ್ತಾಕಿದ್ರೆ ಅರ್ಜಿ ಅರ್ಜಿ ಹಾಕುವಂತ ಯಾಕೆ ಅರ್ಜಿ ಹಾಕ್ಬೇಕು ಯಾಕೆ ಅರ್ಜಿ ಹಾಕ್ಬೇಕು ತಪ್ಪು ಮಾಡಿದವ್ರು ನೀವು ಮೋಸ ಮಾಡಿದವ್ರು ನೀವು ವಜಾ ಮಾಡಿದವ್ರು ನೀವು ಜನ ಯಾಕೆ ಅಪ್ಲೈ ಮಾಡ್ಬೇಕು ಯಾಕೆ ಹತ್ತು ಸಾವಿರ ಹದಿನೈದು ಸಾವಿರ ಲಂಚ ಕೇಳಕ ಲಂಚ ಹೊಡೆಯಕ ನೀವು ಈಗಾಗಲೇ ಲಂಚದ ಕೇಸಲ್ಲಿ ಕೋರ್ಟ್ಗಳ್ಗೆ ಹೋಗ್ತಾ ಇದ್ದೀರ ನೀವು ಮೂಢ ಹಗರಣ ಆಯ್ತು ವಾಲ್ಮೀಕಿ ಆಯ್ತು ಮತ್ತೆ ರೇಷನ್ ಕಾರ್ಡ್ ಅಲ್ಲೂ ದುಡ್ಡು ಮಾಡೋಕ್ಕೆ ಹೊರಟಿದ್ದಾರೆ ಇವರು ರೇಷನ್ ಕಾರ್ಡ್ ಅಲ್ಲೂ ಕೂಡ ಹಣ ಹೊಡೆಯುವಂತ ಒಂದು ವ್ಯವಸ್ಥೆ ಮಾಡಿದ್ದಾರೆ ಮನೆ ಜಯನಗರ ಆಸ್ಪತ್ರೆ ಹೋಗಿದ್ದೆ ಔಷಧಿ ಇಲ್ಲಂತೆ ಆಸ್ಪತ್ರೆಯಲ್ಲಿ ಅದಕ್ಕೆ ಎಲ್ಲ ರೇಟ್ಗಳು ಜಾಸ್ತಿ ಮಾಡ್ಬಿಟ್ಟವ್ರೆ ಎಂಟ್ರಿ ಫೀಸ್ ಜಾಸ್ತಿ ಒಳಗಡೆ ಬಂದ್ರೆ ಫೀಸ್ ಆಸ್ಪತ್ರೆಯಿಂದ ಹೊರಗಡೆ ಹೋದ್ರು ಫೀಸ್ ಎಕ್ಸ್ ರೇಗೆ ಜಾಸ್ತಿ ಬ್ಲಡ್ ಟೆಸ್ಟ್ಗೆ ಜಾಸ್ತಿ ಬ್ಯಾಂಡೇಜ್ ಹಾಕ್ತಾರಲ್ಲ ಗಾಯ ಬಿದ್ರೆ ಆ ಬ್ಯಾಂಡೇಜ್ಗೂ ಜಾಸ್ತಿ ಮಾಡ್ಬಿಟ್ಟವ್ರು ಏನು ಬಿಡಲ್ಲ ಅದೇನು ಹೇಳ್ತಾರಲ್ಲ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾ ಇದ್ರು ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಈ ಸಿದ್ದರಾಮಯ್ಯ ಟ್ಯಾಕ್ಸ್ ಹಾಕ್ತೆ ಬಿಡದಿರೋ ಅಂತ ವಸ್ತುನೇ ಇಲ್ಲ ಬಿಟ್ಟಿದ್ರು ಎರಡೇ ಎರಡು ವಸ್ತುನ ಒಂದು ಗಾಳಿ ಒಂದು ನೀರು ನದಿ ಅಲ್ಲ ಅದನ್ನೇ ನೀರು ನದಿ ನದಿ ನೀರು ಮನೆ ಸಚಿವರು ಹೇಳಿದಾರಲ್ಲ ಆ ವಿಶ್ವನಾಥ್ ಹೇಳ್ತಾವನ್ ಮಳೆ ನೀರಿಗೆ ಟ್ಯಾಕ್ಸ್ ಇಲ್ಲ ಅಂತ ಬಿದ್ದ ಮೇಲೆ ಅದಕ್ಕೆ ಹಾಕ್ಬಿಡ್ತಾರೆ ಈಗ ಬಿದ್ದ ಬಿದ್ದಕ್ಷಣಾ ಅಧಿಕರು ಈಗ ನದಿ ಹರಿತಾ ಇದೆ ನದಿ ಹರಿಯೋ ನದಿಗೂ ಟ್ಯಾಕ್ಸ್ ನದಿ ಪ್ರಕೃತಿ ಗಂಗಾ ಮಾತೆ ಅಂತ ಹೇಳ್ತೀರಿ ನಾವು ಆ ನದಿಗೂ ಟ್ಯಾಕ್ಸ್ ಹಾಕ್ತಾರಂತೆ ಯಾಕಪ್ಪ ಬಿಟ್ಟಿದ್ಯಾ ಗಾಳಿಗೂ ಹಾಕ್ಬಿಡಿ ಎಲ್ಲ ಮುಗ್ದೋಯ್ತಲ್ಲ ಕರ್ನಾಟಕದಲ್ಲಿ ಟ್ಯಾಕ್ಸ್ ಯಾವ್ದು ಉಳಿಯೋದೇ ಇಲ್ಲ ಗಾಳಿಗೆ ಗಾಳಿಗೊಂದು ಹಾಕ್ಬಿಡಿ ಅವ್ರು ಆಸ್ಪತ್ರೆಯಲ್ಲಿ ವೆಂಟಿಲೇಟರ್ಗೂ ಜಾಸ್ತಿ ಮಾಡಿದ್ದಾರೆ ಅಂದ್ರೆ ಸಿದ್ದರಾಮಯ್ಯ ಈ ಸರ್ಕಾರ ಪಾಪರ್ ಆಗಿದೆ ಅನ್ನೋದ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ ಆಸ್ಪತ್ರೆಗಳು ರೋಗ ಆಸ್ಪತ್ರೆ ಬಿ ಪಿ ಎಲ್ ಕಾರ್ಡ್ ಇರುವಂತದ್ದು ಬದುಕೋ ಸಾವಿನ ಮಧ್ಯ ಹೋರಾಟ ಮಾಡ್ತಾ ಇರುವಂತಹ ರೋಗಿಗಳು ಬಡವ ರೋಗ ಅಂತ ಆಸ್ಪತ್ರೆಗಳು ಈ ಮನೆಯಾಳ ಕಾಂಗ್ರೆಸ್ ಅವರು ಅದ್ರ ಮೇಲೂ ಟ್ಯಾಕ್ಸ್ ಹಾಕ್ತಿರಲ್ಲ ನಾಚಿಕೆ ಆಗಲ್ಲ ನಿಮಗೆ ಈ ರೀತಿ ಕರ್ನಾಟಕದಲ್ಲಿ ಈ ಲ್ಯಾಂಡ್ ಜಿಹಾದ್ ಮಾಡ್ತಾ ಇದ್ದಾರಲ್ಲ ಇದನ್ನ ರದ್ದಾಗಬೇಕು ಒಂಬತ್ನಾಲ್ಕನೇ ಇಸ್ವಿಯಲ್ಲಿ ನೀವು ತಂದಿರುವಂತ ಗೆಸೆಟ್ ಅದನ್ನ ವಾಪಸ್ ಪಡಿಬೇಕು ಅದನ್ನ ವಾಪಸ್ ಪಡಿಬೇಕು ಮತ್ತೆ ರೈತರ ಜಮೀನು ನೀವೇನು ಹೇಳ್ತಾ ಇದ್ದೀರಾ ರೈತರ ಜಮೀನು ನೋಟಿಸ್ ವಾಪಸ್ ನೋಟಿಸ್ ವಾಪಸ್ ತಗೊಂಡ್ರೆ ಏನು ಆಗಲ್ಲ ನೋಟಿಸ್ ವಾಪಸ್ ಇಂದ ಏನು ಆಗಲ್ಲ ಈಗ ಪೊಲೀಸ್ ಅವರು ಯಾವ್ದೋ ಕೇಸ್ ಹಾಕ್ಬಿಡ್ತಾರೆ ಎಫ್ಐಆರ್ ಆಗಿದೆ ಯಾರೋ ಇನ್ಫ್ಲುಯೆನ್ಸ್ ಮಾಡಿ ನೋಟಿಸ್ ಕೊಡ್ಬೇಡಪ್ಪ ಅಂದ್ರೆ ನೋಟಿಸ್ ಕೊಡಲ್ಲ ಅಷ್ಟೇ ಕೇಸ್ ಹಂಗೆ ಇರ್ತತೆ ಕೇಸ್ ಹಂಗೆ ಇರ್ತತೆ ಈ ವಕ್ ಬೋರ್ಡ್ ಪಾಣಿನಲ್ಲಿ ಪಾಣಿನಲ್ಲಿ ಚೇಂಜ್ ಆಗಬೇಕು ಪಾಣಿನಲ್ಲಿ ಚೇಂಜ್ ಆಗಿಲ್ಲ ಅಂದ್ರೆ ನಿಮ್ಗೆ ನೋಟಿಸ್ ಕೊಡೋದು ಬಿಡೋದು ಅದೇನು ಕೆಲ್ಸಕ್ಕೆ ಬರ್ದೇ ಇರೋಂತದ್ದು ಎಷ್ಟು ಸಿದ್ದರಾಮಯ್ಯ ಹುಷಾರು ಎಲೆಕ್ಷನ್ ಬಂತು ನೋಟಿಸ್ ವಾಪಸ್ ತಗೊಳ್ಳಿ ಅಂದ್ರು ರೇಷನ್ ಕಾರ್ಡ್ ಗಲಾಟೆ ಆಯ್ತು ಏನ್ರಿ ಇನ್ಕಮ್ ಟ್ಯಾಕ್ಸ್ ಕಟ್ಟೋರಿಗೆ ನಾವು ತೆಗಿಬಾರ್ದಾ ಸರ್ಕಾರಿ ನೌಕರನ್ನ ತೆಗಿಬಾರ್ದ ಮನೆಯಾಳ ಕಾಂಗ್ರೆಸ್ ಅವರೇ ಈ ರಾಜ್ಯದಲ್ಲಿ ಆಡಳಿತ ಮಾಡಿರೋ ನೀವೇ ಬಿಜೆಪಿ ಎಂಟೇ ವರ್ಷ ಆಡಳಿತ ಮಾಡಿರೋದು ಎಂಟೇ ವರ್ಷ ಅವಧಿ ನೀವೇ ಅವ್ರ ರೇಷನ್ ಕಾರ್ಡ್ ಯಾಕೆ ಕೊಟ್ರಿ ಎಷ್ಟು ಲಂಚ ಇಸ್ಕೊಂಡ್ರಿ ಎಷ್ಟು ದುಡ್ಡು ಡಿಸ್ಕೌಂಟ್ ಕೊಟ್ರಿ ಅವ್ರಿಗೆಲ್ಲ ದುಡ್ಡು ಡಿಸ್ಕೌಂಟ್ ಕೊಟ್ಟಿದ್ದು ನೀವೇ ಈಗ ಇನ್ಕಮ್ ಟ್ಯಾಕ್ಸ್ ನಾನು ಅಲ್ಲಿ ಓದಕ್ಕೆ ಕೇಳಿದೆ ಮೊನ್ನೆ ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ಅವ್ರ ಯಾರೋ ಅಂಗಡಿ ಇಡಕ್ಕೆ ಇಪ್ಪತ್ತೈದು ಸಾವಿರ ಲೋನ್ ತಗೊಂಡಿದ್ದಾರೆ ಅದಕ್ಕೆ ಬ್ಯಾಂಕ್ ಹೇಳದಂತೆ ನೀವು ಇನ್ಕಮ್ ಟ್ಯಾಕ್ಸ್ ಸರ್ಟಿಫಿಕೇಟ್ ತಂದ್ರಿ ಅಂತ ಅವರು ಇನ್ಕಮ್ ಟ್ಯಾಕ್ಸ್ ನಾನು ಕಟ್ಟಲ್ಲ ಅಂತ ಸರ್ಟಿಫಿಕೇಟ್ ತಂದಿದ್ದಾರೆ ಅದನ್ನ ಅದ್ರ ಮೇಲೆ ಅವ್ರದ್ರದ್ದು ಆಟೋ ರಿಕ್ಷಾದವನು ಲೋನ್ ತಗೊಂಡು ಆಟೋ ರಿಕ್ಷಾ ತಗೊಂಡಿದ್ದಾನೆ ಅದಕ್ಕೆ ಬ್ಯಾಂಕ್ ಅವರು ಕೇಳಿದಂತೆ ನೀನು ಇನ್ಕಮ್ ಟ್ಯಾಕ್ಸ್ ಒಂದು ನೋ ಟ್ಯಾಕ್ಸ್ ಕಟ್ಟಲ್ಲ ಅಂತ ಅದಕ್ಕೂ ಒಂದ್ಗೂ ಕ್ಯಾನ್ಸಲ್ ಆಟೋ ಕ್ಯಾನ್ಸಲ್ ಹೂ ಮಾರೋರು ಕ್ಯಾನ್ಸಲ್ ತರಕಾರಿ ಮಾರೋರು ಕ್ಯಾನ್ಸಲ್ ಈ ಸಿದ್ದರಾಮಯ್ಯನವರು ನಾನು ಬಡವರ ಪರ ನಾನು ಬಡವರ ಪರ ಇರೋದ್ರಿಂದ ಅವರು ನನ್ನ ಮೇಲೆ ಮೂಡಾ ಕೇಸ್ ಹಾಕಿದ್ದಾರೆ ನೀನ್ ಯಾವ ಸೀಮೆ ಬಡವರ ಪರನಪ್ಪ ನೀನು ಏನ್ ಬಿಟ್ಟಿದ ಬಿಟ್ಟಿದ್ಯಾ ಹಾಲ್ ಅಂದ ಮೇಲೆ ಮೂರು ರೂಪಾಯಿ ಟ್ಯಾಕ್ಸ್ ಆಲ್ಕೋಹಾಲು ಆಲ್ಕೋಹಾಲ್ ಸಾಯಂಕಾಲದೇನೋ ಅದರ ಮೇಲೆ ಟ್ಯಾಕ್ಸ್ ಸ್ಟ್ಯಾಂಪ್ ಡ್ಯೂಟಿ ನಾವಿದ್ದಾಗ ನಾನ್ ರೆವಿನ್ಯೂ ಪರ್ಸೆಂಟ್ ಕಡಿಮೆ ಮಾಡಿದೆ ಯಾರು ನಲವತ್ತು ಲಕ್ಷದೊಳಗಡೆ ಮನೆ ತಗೊತಾರೆ ಅವ್ರಿಗೆಲ್ಲ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟೆ ನೀವು ಇನ್ನೂರೈವತ್ತು ಪರ್ಸೆಂಟ್ ರೈಸ್ ಮಾಡಿದ್ರೆ ಇನ್ನೂರೈವತ್ತು ಪರ್ಸೆಂಟ್ ಅದಾಯ್ತು ಈಗ ರೇಷನ್ ಕಾರ್ಡ್ ರದ್ದು ಅಲ್ಲಿ ಉಳುಮೆ ಮಾಡೋ ಜಮೀನು ಯಾರು ಅನ್ನ ಕೊಡ್ತಾನೆ ರೈತ ಅದಕ್ಕೆ ಕನ್ನ ಇಲ್ಲಿ ಯಾರಿಗೆ ಅನ್ನ ತಿನ್ಬೇಕು ಬಡವರು ಆ ರೇಷನ್ ಕಾರ್ಡ್ ಅದಕ್ಕೂ ಕನ್ನ ಆಸ್ಪತ್ರೆಗೆ ಏನೋ ಕಾಯಿಲೆ ಬಂತಪ್ಪ ಈ ಕಾಟಕ್ಕೆ ಸಿದ್ದರಾಮಯ್ಯ ಕಾಟಕ್ಕೆ ಕಾಯಿಲೆ ಬಂದ್ಬಿಡ್ತು ಅಂತ ಆಸ್ಪತ್ರೆಗೆ ಹೋದ್ರೆ ಅಲ್ಲೂ ಕನ್ನ ಈ ಕನ್ನದ ರಾಮಯ್ಯ ಇವರು ಕನ್ನ ಹಾಕೋ ರಾಮಯ್ಯ ಯಾವುದು ಬಿಡಲ್ಲ ಈ ಕಳ್ಳರ್ ಇರ್ತಾರಲ್ಲ ಕನ್ನ ಹಾಕದೆ ಅವ್ರ ಕೆಲಸ ಹಂಗೆ ಸಿದ್ದರಾಮಯ್ಯನವರು ಕೂಡ ರಾಜ್ಯದ ಬಡವರ ಮೇಲೆ ಕನ್ನ ಹಾಕಿ ವಸೂಲಿ ಮಾಡ್ತಾ ಇದಾರೆ ಈ ಕನ್ನ ಹಾಕಿ ನೀವು ಬಡವರ ಅನ್ನ ಕಿತ್ತಿದೀರ ನಿಮ್ಗೆ ಸಿಗುವಂತದ್ದು ಘೋರ ನರಕನೇ ನನ್ಗನ್ಸ ನರಕದಲ್ಲೂ ಕಷ್ಟನೇ ಈ ಲೆವೆಲ್ ಕೇಸ್ಗೆ ನರಕದಲ್ಲೂ ಇವ್ರಿಗೆ ಅಡ್ವಾ ಇದಿಲ್ಲ ಬೇರೆ ಇನ್ನೊಂದು ನರಕ ಹೊಸ ನರಕ ಸೃಷ್ಟಿ ಮಾಡ್ಬೇಕು ಇವ್ರಿಗೋಸ್ಕರ ಬಡವರ ಅನ್ನ ತಿಂದಿದೀರ ಬಡವರು ಆಸ್ಪತ್ರೆಗೆ ಹೋದ್ರೆ ಅವ್ರಿಗೆ ತೊಂದರೆ ಕೊಡ್ತಾ ಇದ್ದೀರಾ ರೈತರು ಅನ್ನ ಕೊಡೋ ರೈತರು ಅವ್ರ ಜಮೀನನ್ನ ಲೂಟಿ ಹೊಡಿತಾ ಇದ್ದೀರಾ ಈ ಎಲ್ಲ ಪಾಪ ಮೇಲೆ ಬಂದಿದೆ ಈ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಲ್ಯಾಂಡ್ ಹೆಸರಲ್ಲಿ ವಕ್ ಬೋರ್ಡ್ ಏನು ಅಕ್ರಮ ಮಾಡ್ತಾ ಇದೆ ಇದು ಬಯಲು ನಮ್ಮ ವಿರೋಧ ಪಕ್ಷದ ಕೆಲಸ ಅದಕ್ಕೋಸ ಹೋರಾಟ ಮಾಡ್ತಾ ಇದೀರಿ ನಿಮ್ಮೇಲೆ ನಮ್ಕೇನ್ ನಂಬಿಕೆ ಇಲ್ಲ ಅಟ್ಲೀಸ್ಟ್ ನಮ್ಮ ಕೇಂದ್ರ ಸರ್ಕಾರ ಈಗ ನರೇಂದ್ರ ಮೋದಿ ಅವರು ಈ ಬಿಲ್ ಅನ್ನ ತಂದು ರೈತರ ಜಮೀನನ್ನ ಉಳಿಸಬೇಕು ಮಠ ಮಂದಿರಗಳ ಜಮೀನನ್ನ ಉಳಿಸಬೇಕು ವಿಶ್ವೇಶ್ವರಯ್ಯನವ್ರು ಓದಿರೋ ಶಾಲೆ ಉಳಿಬೇಕು ವಿಧಾನಸೌಧ ಉಳಿಬೇಕು ಕಬ್ಬ ಲಾಲ್ಬಾಗ್ ಉಳಿಬೇಕು ಮಂತ್ರಾಲಯ ದೇವಸ್ಥಾನ ಉಳಿಬೇಕು ಅದಕ್ಕೆ ಬರಬೇಕು ಸೂಪರ್ ಮ್ಯಾನ್ ನರೇಂದ್ರ ಮೋದಿಯವರು ಸೂಪರ್ ಮ್ಯಾನ್ ಆಗಿ ಬರ್ಬೇಕು ಇಲ್ಲಿ ಇನ್ಮೇಲೆ ಏನಿದ್ರು ಈ ಬಿಲ್ಗೆ ಹವಾ ಕೊಡೋದು ಅವರೇ ಹವಾ ಮೋದಿಯವ್ರ ಹವಾ ಬಂದ್ಮೇಲೆ ಸಿದ್ದರಾಮಯ್ಯ ಇರ್ತಾರೋ ಇಲ್ಲೋ ಗೊತ್ತಿಲ್ಲ ನನ್ಗೆ ಯಾಕೆಂದ್ರೆ ಪರಮೇಶ್ವರ್ ಹೇಳ್ಬಿಟ್ಟವ್ರೆ ಮೈಸೂರಲ್ಲಿ ಬೇಗ ಕಾಂಗ್ರೆಸ್ ಭವನ ಕಟ್ಬಿಡಿ ಅವ್ರು ಇರ್ತಾರೋ ಓದ್ತಾರೋ ಗೊತ್ತಿಲ್ಲ ಸನ್ನಿವೇಶ ಬಹಳ ಕ್ರಿಟಿಕಲ್ ಇದೆ ಐಸಿಯು ನಲ್ಲಿದೆ ವೆಂಟಿಲೇಟರ್ ಹಾಕಿದಿರಿ ಪಾರ್ಟಿಯರು ಹೇಳ್ತಾ ಇರೋದು ಸಿದ್ದರಾಮಯ್ಯ ಗುಂಡಿ ತೋಡ್ತಾ ಇರೋರು ಇವರೇ ಅಲ್ಲ ಅದರಿಂದ ಬಹಳ ದಿನ ಸಿದ್ದರಾಮಯ್ಯ ಇಷ್ಟು ಕರ್ಮ ಮಾಡಿದ್ಮೇಲೆ ಸಿದ್ದರಾಮಯ್ಯ ಉಳಿತಾರ ಉಳಿಯಕ್ಕೆ ಸಾಧ್ಯನೇ ಇಲ್ಲ ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ನಮ್ಮ ಬಿಜೆಪಿಯ ನಮ್ಮ ಅಧ್ಯಕ್ಷರು ಮೂರು ಜನ ಅಧ್ಯಕ್ಷರು ಕೂಡ ಈ ಹೋರಾಟಕ್ಕೆ ಬೆಂಗಳೂರಲ್ಲಿ ಒಂದು ಚಾಲನೆಯನ್ನ ಕೊಟ್ಟಿದ್ದಾರೆ ನಮ್ಮ ನಮ್ಮ ಆಸ್ತಿ ಉಳಿಬೇಕು ನಮ್ಮ ಆಸ್ತಿ ನಮ್ಮ ಹಕ್ಕು ಉಳಿಬೇಕು ಪಾಪ ನಮ್ಮ ಜಯನಗರದ ಎಮ್ ಎಲ್ ಎ ಉಳಿತಾ ಇದ್ದಾರೆ ನಮ್ಮ ಟ್ಯಾಕ್ಸು ನಮ್ಮ ಅವರು ಫೈಟ್ ಮಾಡ್ತಾವ್ರೆ ನಮ್ಮ ಟ್ಯಾಕ್ಸ್ ನಮ್ಮ ಹಕ್ಕು ಅಂತ ಅವ್ರಿಗೆ ಯಾರು ಉಪಮುಖ್ಯಮಂತ್ರಿ ತಗ್ಗಿ ಬಗ್ಗೆ ನಡಿಬೇಕು ತಗ್ಗಿ ಬಗ್ಗೆ ನಡಿಬೇಕು ಅಂತ ಪಾಳೆಗಾರಿಕೆ ಮಾತಾಡ್ತಾವ್ರೆ ಪಾಳೆಗಾರಿಕೆ ನಾನು ಕೇಳ್ತೀನಿ ಅವ್ರಿಗೆ ಆಯ್ತಪ್ಪಾ ನೀನು ಅನುದಾನ ಕೊಡದೆ ತಗ್ಗಿ ಬಗ್ಗೆ ನಡಿಬೇಕು ಅಂತ ಹೇಳಿದೆಯಲ್ಲ ನಿನ್ನೆ ನಿರ್ಮಲಾ ಸೀತಾರಾಮನ್ ಹತ್ರ ಹೋಗಿದ್ದೀರಲ್ಲ ಅವ್ರೂ ಬೇಕಾದಷ್ಟು ಬೈದಿದ್ದೀರಾ ಬೇಕಾದಷ್ಟು ಬೈದವ್ರೆ